ನಮಸ್ಕಾರ ಸ್ನೇಹಿತರೆ, Sneha Loka KK ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ವೈಶಾಖ ಮಾಸದ ಹುಣ್ಣಿಮೆ ಯಾವಾಗ ಬಂದಿದೆ, ಶುಭ ಸಮಯ ಯಾವುದು, ಪೂರ್ಣಿಮಾ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, Pooja Vidhana ಹೇಗೆ, ಹಾಗೆ ಈ ದಿನದಂದು ಯಾವ ವಸ್ತುಗಳನ್ನು ದಾನ ಮಾಡಿದರೆ ಒಳಿತಾಗುತ್ತದೆ, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ತಪ್ಪದೆ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿ. ಕ್ಯಾಲೆಂಡರ್ ಪ್ರಕಾರ ವೈಶಾಖ ಮಾಸದ ಹುಣ್ಣಿಮೆಯೊಂದು ಭಗವಾನ್ ಬುದ್ಧನ ಜನ್ಮದಿನವನ್ನು ಸಹ ಆಚರಿಸಲಾಗುತ್ತದೆ. ಆದ್ದರಿಂದ ವೈಶಾಖ ಪೂರ್ಣಿಮೆಯನ್ನು ಬುದ್ಧ ಪೂರ್ಣಿಮಾ ಎಂದು ಕರೆಯಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ವೈಶಾಖ ಪೂರ್ಣಿಮೆಯ ದಿನದಂದು ಲಕ್ಷ್ಮೀನಾರಾಯಣ ಪೂಜೆಯೊಂದಿಗೆ ಅರಳಿ ಮರದ ಪೂಜೆಯು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಹುಣ್ಣಿಮೆಯ ದಿನದಂದು ಸ್ನಾನ ಮಾಡುವುದು, ದಾನ ಮಾಡುವುದು ಮತ್ತು ಪೂರ್ವಜರಿಗೆ ನೈವೇದ್ಯ ಸಲ್ಲಿಸುವುದು ಮಂಗಳಕರವಾಗಿದೆ. ಹುಣ್ಣಿಮೆಯಂದು ಚಂದ್ರದೇವನಿಗೆ ಅರ್ಘ್ಯವನ್ನು ಅರ್ಪಿಸಿದರೆ ಚಂದ್ರದೋಷ ನಿವಾರಣೆಯಾಗುತ್ತದೆ ಎಂದು ನಂಬಲಾಗಿದೆ. ಹಾಗಾದರೆ ಈ 2025ರಲ್ಲಿ ವೈಶಾಖ ಬುದ್ಧ ಪೂರ್ಣಿಮೆಯ ಉಪವಾಸ ಯಾವಾಗ ಬಂದಿದೆ, ಮಂಗಳಕರ ಸಮಯ ಯಾವುದು, Pooja Vidhana ಹೇಗೆ, ಯಾವ ವಸ್ತುಗಳನ್ನು ಈ ದಿನದಂದು ದಾನ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನು ತಿಳಿಯೋಣ. ಸ್ನೇಹಿತರೆ, 2025ರಲ್ಲಿ ವೈಶಾಖ ಪೂರ್ಣಿಮಾ ಉಪವಾಸವು ಮೇ 12ನೇ ತಾರೀಕು ಸೋಮವಾರದಂದು ಇರುತ್ತದೆ. ಪೂರ್ಣಿಮಾ ದಿನಾಂಕ ಪ್ರಾರಂಭವಾಗುವುದು ಮೇ 11ನೇ ತಾರೀಕು ರಾತ್ರಿ 8:01ಕ್ಕೆ ಪ್ರಾರಂಭವಾಗಿ ಪೂರ್ಣಿಮಾ ದಿನಾಂಕ ಕೊನೆಗೊಳ್ಳುವುದು ಮೇ 12ನೇ ತಾರೀಕು ರಾತ್ರಿ 10:25ಕ್ಕೆ. ಪೂಜೆಗೆ ಶುಭ ಸಮಯ ಮೇ 12ನೇ ತಾರೀಕು ಸೋಮವಾರ ಬೆಳಿಗ್ಗೆ 11:51ರಿಂದ 12:45ವರೆಗೆ. ಹಾಗೆ ಸ್ನಾನ ಮತ್ತು ದಾನದ ಸಮಯ ಬೆಳಿಗ್ಗೆ 4:08ರಿಂದ 4:50ವರೆಗೆ. ಈ ದಿನ ನಿಶ್ಚಿತ ಕಾಲ ಮುಹೂರ್ತ ರಾತ್ರಿ 11:56ರಿಂದ 12:38ವರೆಗೆ. ಹಾಗೆ ಈ ದಿನ ಚಂದ್ರೋದಯದ ಸಮಯ ಸಂಜೆ 6:57ಕ್ಕೆ. ಶಾಸ್ತ್ರಗಳ ಪ್ರಕಾರ ವೈಶಾಖ ಪೂರ್ಣಿಮೆಯ ದಿನ ಬೆಳಗ್ಗೆ ಬೇಗನೆ ಎದ್ದು ದೈನಂದಿನ ಕೆಲಸದಿಂದ ನಿವೃತ್ತರಾದ ನಂತರ ಸ್ನಾನ ಮಾಡಿ ಮತ್ತು ಉಪವಾಸ ಮಾಡುವ ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಇದರ ನಂತರ ಪೂಜೆಯ ಸ್ಥಳದಲ್ಲಿ ಭಗವಾನ್ ವಿಷ್ಣುವಿಗೆ ಪಂಚಾಮೃತದಿಂದ ಅಭಿಷೇಕ ಮಾಡಿ ಓಂ ನಮೋ ನಾರಾಯಣಾಯ ಎಂಬ ಮಂತ್ರವನ್ನು ಪಠಿಸುತ್ತಾ ಧೂಪ ದ್ರವ್ಯವನ್ನು ಬೆಳಗಿಸಿ ಮತ್ತು ಹೂವುಗಳು, ಹಣ್ಣುಗಳು ಹಾಗೆ ನೈವೇದ್ಯವನ್ನು ಭಗವಾನ್ ವಿಷ್ಣು ಮತ್ತು ತಾಯಿ ಲಕ್ಷ್ಮಿಗೆ ಅರ್ಪಿಸಬೇಕು. ಲಕ್ಷ್ಮೀ ದೇವಿಗೆ ಮಲ್ಲಿಗೆ ಹೂವು ಹಾಗೆ ಬಿಳಿ ಹೂಗಳನ್ನು ಅರ್ಪಿಸಿ ಬಳೆ, ಬ್ಲೌಸ್ ಪೀಸು ಈ ಥರ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಿ ವಿಷ್ಣುವಿನ ಮಂತ್ರ ಮತ್ತು ಲಕ್ಷ್ಮಿಯ ಮಂತ್ರವನ್ನು ಪಠಿಸಿ ಹಾಗೆ ವಿಷ್ಣುವಿಗೆ ತುಳಸಿ ಮಾಲೆಯನ್ನು ಅರ್ಪಿಸುವುದನ್ನು ಈ ದಿನ ಮರೆಯಬೇಡಿ. ಶ್ರದ್ಧಾ ಭಕ್ತಿಯಿಂದ ಪೂಜಿಸಿ ಆರತಿ ಮಾಡಿ ಮಂತ್ರಗಳನ್ನು ಪಠಿಸುತ್ತಾ ರಾತ್ರಿಯ ವೇಳೆ ಅರಳಿ ಮರಕ್ಕೆ ನೀರನ್ನು ಅರ್ಪಿಸಿ ಅರಳಿ ಮರದ ಕೆಳದ ಬುಡದ ಕೆಳಗೆ ಒಂದು ತುಪ್ಪದ ದೀಪವನ್ನು ಬೆಳಗಿಸಿ ನಮಸ್ಕರಿಸಿ. ಹಾಗೆ ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನು ಅರ್ಪಿಸಿ ಈ ಪೂರ್ಣಿಮೆಯ ವ್ರತವನ್ನು ಆಚರಿಸಿ. ವೈಶಾಖ ಪೂರ್ಣಿಮೆಯ ದಿನದಂದು ವಸ್ತ್ರದಾನ ಮಾಡುವುದು ತುಂಬ ಶ್ರೇಯಸ್ಕರ ಎಂದು ನಂಬಲಾಗಿದೆ. ಈ ದಿನ ಬಡವರಿಗೆ ಅಥವಾ ನಿರ್ಗತಿಕರಿಗೆ ವಸ್ತ್ರವನ್ನು ದಾನವಾಗಿ ನೀಡಿ. ಈ ದಿನದಂದು ಹಣ್ಣುಗಳು ಮತ್ತು ಶರಬತ್ತು ಅಂದರೆ ಜ್ಯೂಸನ್ನು ದಾನ ಮಾಡುವುದರಿಂದ ಪೂರ್ವಜರು ಸಂತುಷ್ಟರಾಗುತ್ತಾರೆ ಎಂಬ ನಂಬಿಕೆ ಇದೆ. ಇದರಿಂದ ನಿಮ್ಮ ಮನೆಯು ಸಮೃದ್ಧಿಯಾಗುತ್ತದೆ ಎಂಬ ನಂಬಿಕೆ ಇದೆ. ಹಾಗೆ ಶಾಸ್ತ್ರಗಳ ಪ್ರಕಾರ ವೈಶಾಖ ಪೂರ್ಣಿಮೆಯ ದಿನದಂದು ಸ್ನಾನ ಮಾಡಿದ ನಂತರ ಚಂದ್ರನಿಗೆ ಸಂಬಂಧಿಸಿದ ವಸ್ತುಗಳನ್ನು ದಾನ ಮಾಡಬೇಕು. ಈ ದಿನ ಅಕ್ಕಿ, ಸಕ್ಕರೆ, ಹಾಲು, ಬಿಳಿ ಬಟ್ಟೆ, ಮುತ್ತು, ಬೆಳ್ಳಿ ಇತ್ಯಾದಿಗಳನ್ನು ದಾನ ಮಾಡುವುದರಿಂದ ಚಂದ್ರನ ಆಶೀರ್ವಾದ ಸಿಗುತ್ತದೆ. ಹಾಗೆ ಈ ವೈಶಾಖ ಮಾಸದಲ್ಲಿ ಅಧಿಕವಾದ ತಾಪವಿರುವ ಕಾರಣ, ಅಂದರೆ ಬಿಸಿಲಿರುವ ಕಾರಣ, ಈ ಹುಣ್ಣಿಮೆಯೊಂದು ವ್ಯಕ್ತಿ ಅಥವಾ ಪ್ರಾಣಿ ಅಥವಾ ಪಕ್ಷಿಗಳಿಗೆ ನೀರು ದಾನ ಮಾಡುವುದು ತುಂಬಾನೇ ಪ್ರಯೋಜನಕಾರಿಯಾಗಿದೆ. ಸ್ನೇಹಿತರೆ, ಈ ದಿನದಂದು ಪೂರ್ಣಿಮಾ ವ್ರತವನ್ನು ಆಚರಿಸಿ ನಿಮ್ಮ ಕೈಲಾದ ಮಟ್ಟಿಗೆ ಈ ವಸ್ತುಗಳನ್ನು ದಾನ ಮಾಡುವುದರಿಂದ ನಿಮ್ಮ ಪಾಪಗಳು ಕಳೆದು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ವೈಶಾಖ ಮಾಸದಲ್ಲಿ ಬರುವ ಬುದ್ಧ ಪೂರ್ಣಿಮಾ ಯಾವ ದಿನ ಬಂದಿದೆ, ಸಮಯ ಏನು, ಪೂಜಾ ಸಮಯ ಏನು, Pooja Vidhana ಹೇಗೆ, ಹಾಗೆ ಈ ದಿನದಂದು ಯಾವ ವಸ್ತುಗಳನ್ನು ದಾನ ಮಾಡಿದರೆ ಶ್ರೇಯಸ್ಕರ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.